ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಇಂದು ಬಂಡೆ ಮಹಾಕಾಳಿ ದೇವಸ್ಥಾನ ಗವಿಪುರಂ ಗುಟ್ಟಹಳ್ಳಿಯಲ್ಲಿ UK love story ಎಂಬ ಚಿತ್ರದ ಮುಹೂರ್ತ ಸಮಾರಂಭವನ್ನ ಏರ್ಪಡಿಸಲಾಗಿತ್ತು. ಈ ಚಿತ್ರದಲ್ಲಿ ಧರ್ಮ ಕೀರ್ತಿರಾಜ್, ಕಾವ್ಯ ಭಗವಂತ್, ಸಾಧು ಕೋಕಿಲ, ಜಿಜಿ ಗೋವಿಂದಗೌಡ, ಬಲರಾಜ್ ವಾಡಿ, ಸುರೇಶ್ ಆರೋಗ್ಯರಾಜ್, ರವಿರೆಡ್ಡಿ ಮುಂತಾದವರು ನಟಿಸಿದ್ದಾರೆ. ಈ ಚಿತ್ರದ ನಿರ್ಮಾಪಕರಾಗಿ ಎಸ್ ಜೆ ಸುರೇಶ್ ಆರೋಗ್ಯರಾಜ್, ರಚನೆ ಮತ್ತು ನಿರ್ದೇಶನವನ್ನ ವಿಜಯ್ ರವರದಿದೆ. ಅತಿಥಿಗಳಾಗಿ ನಟ ಅಜಯ್ ರಾವ್, ನಗರಾಭಿವೃದ್ಧಿ ಸಚಿವ ಸುರೇಶ್ ಬಿಎಸ್, ಮಾಜಿ ಸಚಿವ ಎಚ್ ಎಂ ರೇವಣ್ಣ ಮುಂತಾದವರು ಆಗಮಿಸಿ ಚಿತ್ರಕ್ಕೆ ಶುಭವನ್ನ ಹಾರೈಸಿದ್ದಾರೆ. Green Star organic sanitary pad ಇದು ಹಂಡ್ರೆಡ್ ಪರ್ಸೆಂಟ್ ಕಾಟನ್ ನಿಂದ ಮಾಡಲಾಗಿದೆ. Zero rashes safety napkin pad. ಈ ಪ್ರಾಡಕ್ಟ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಫ್ರೀ ಆಗಿ ಸಿಗುತ್ತೆ. ಹೇಗೆ ಅಂತೀರಾ? ಅದರಲ್ಲಿ ಫ್ರೀ ಕೂಪನ್ ಇದೆ. ಹಾಗಾಗಿ ಯಾಕೆ ತಡ ಮಾಡ್ತಾ ಇದ್ದೀರಾ? ಬೇಗ ಬೇಗ ಹೋಗಿ ಖರೀದಿಸಿ ಮತ್ತು ನಿಮ್ಮ ಪ್ರಾಡಕ್ಟ್ ಅನ್ನ ಫ್ರೀಯಾಗಿ ಪಡೆಯಿರಿ. ಈ ಪ್ರಾಡಕ್ಟ್ ಅನ್ನ ಖರೀದಿಸಲು ಈ ನಂಬರ್ಗೆ ಕರೆ ಮಾಡಿ seven double nine six eight two seven two five six ಏಳು ಒಂಬತ್ತು ಒಂಬತ್ತು ಆರು ಎಂಟು ಎರಡು ಏಳು ಎರಡು ಐದು ಆರು.
ಏಯ್ ಮನೆ ಲೈನ್ ಲೈನ್ ಬನ್ರಿ ಹಿಂದೆ ಕೊಡ್ತಾರೆ ಎಲ್ಲ.
ಒಂದು ಸ್ವಲ್ಪ ಸೈಡ್ ಬಿಟ್ಬಿಡಿ ಸರ್, ಹಾಗೆ ಸ್ವಲ್ಪ ಸೈಡ್ ಬಿಡಿ ಹಾಗೆ.
Camera rolling action. U K love story movie muhurta shot. Good luck and all the best.
ಮೊದಲನೇ ಸಿನಿಮಾನೇ ಇದು ನನಗೆ.
ಸಿನಿಮಾ ಬಗ್ಗೆ ಹೇಳಿ, ಸಿನಿಮಾ ಯಾವ ಜಾನರು, ಯಾಕೆ U K love story first ಆಯ್ಕೆ ಮಾಡ್ಕೊಂಡ್ರಿ, ಧರ್ಮ ಅವ್ರು ಯಾಕೆ ಹೀರೋ ಆದ್ರು, ಒಂದಷ್ಟು ಡೀಟೇಲ್ಸ್ ಕೊಡಿ.
ಸೊ ಈಗ ಯು ಕೆ ಅಂದ ತಕ್ಷಣ ನಾವು ಸ್ವಲ್ಪ ಅಫಿಷಿಯಲ್ ಆಗಿ ಥಿಂಕ್ ಮಾಡ್ತೀವಿ, ಯುನೈಟೆಡ್ ಕಿಂಗ್ಡಮ್ ಅಂತ. ನಮ್ಮ ಸುತ್ತನೇ ಇದೆ, ನಮ್ಮ ಸುತ್ತಮುತ್ತನೇ ಇರೋದು ಉತ್ತರ ಕರ್ನಾಟಕ ಅಂತ ಯಾಕೆ ಅನ್ಕೊಳ್ಳಲ್ಲ? ಉತ್ತರ ಕರ್ನಾಟಕದಲ್ಲಿ ಒಂದು ವಿಲೇಜ್ ಲವ್ ಸ್ಟೋರಿನ, ಒಂದು ಪ್ಯೂರ್ ಒಂದು ವಿಲೇಜ್ ಲವ್ ಸ್ಟೋರಿನ ಹೇಳ್ಕೊಂಡು ಒಂದು ಆ, ಕತೆ ಕಂಟೆಂಟ್ನ ರೆಡಿ ಮಾಡ್ಕೊಂಡು ಅಲ್ಲೇ ಹೋಗಿ ಒಂದು ಮೂರ್ನಾಲ್ಕು ತಿಂಗಳು ಹಳ್ಳಿ ಒಳಗಡೆ ಹೋಗಿ ಎಲ್ಲ ಸಂಶೋಧನೆ ಮಾಡಿ ಆ ವಿಲೇಜ್ ಲ್ಯಾಂಗ್ವೇಜ್ಗಳು ಹೆಂಗೆ ಮಾತಾಡ್ತಾರೆ ಎಲ್ಲ ನೋಡಿಕೊಂಡು ಒಂದು ವಿಲೇಜ್ ಸಬ್ಜೆಕ್ಟ್ನ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಕಮರ್ಷಿಯಲ್ ಆಗಿ ಒಂದಷ್ಟು ಬೇರೆ ಥರ ಪ್ರೆಸೆಂಟ್ ಮಾಡೋಣ. ಧರ್ಮ ಸರ್ ಈಗ ಆ್ಯಕ್ಚುಲಿ ಎಲ್ಲ ರೆಗ್ಯುಲರ್ ಪ್ಯಾಟರ್ನ್ ಬೆಂಗಳೂರು ಲ್ಯಾಂಗ್ವೇಜ್ಗಳನ್ನ ಆದಷ್ಟು ಮಾತಾಡ್ತಾ ಬಂದೇ ಇದ್ದಾರೆ ಅವಾಗಿಂದನೂ. ಏನಾದ್ರು.
ನಿಮಗೆ ಗೊತ್ತಿರೋಂಗೆ ಉಪ್ಪಿ ಸರ್ ಅವರ I love you ಇಂದ ಬಂದೆ. ಸೊ ಮಾತಾಡೋಕ್ಕಿಂತ ಮೊದಲು ಆರ್ ಚಂದ್ರ ಅವ್ರಿಗೊಂದು thanks. ನನ್ನಲ್ಲಿ ಒಬ್ಬ ಸಂಗೀತ ನಿರ್ದೇಶಕ ಇದ್ದಾನೆ ಅಂತ ನನಗೆ ತೋರಿಸ್ಕೊಟ್ಟ ಒಬ್ಬ ನಿರ್ದೇಶಕ. ಸೊ ಅವ್ರ ಜೊತೆ ಕೆಲಸ ಮಾಡಿ ಒಳ್ಳೆ ಹಾಡುಗಳು ಕೊಡೋಕ್ಕೆ ಪ್ರಯತ್ನ ಪಟ್ಟೆ, ಹಿಟ್ಟು ಆಯಿತು ಅಂದ್ಕೊಂಡಿದ್ದೀನಿ. ಸೊ ಅದಾದಮೇಲೆ ನಾನು ಬೇಸಿಕಲಿ ವೈದ್ಯನಾಗಿರೋದ್ರಿಂದ ಸಿನಿಮಾ ಹಾಗೂ ನನ್ನ ವೈದ್ಯಕೀಯ ಎರಡು ಪ್ರೊಫೆಷನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲ ಚಿತ್ರಗಳು ಬರ್ತಾ ಇರೋದನ್ನ ಒಪ್ಕೊತಾ ಇಲ್ಲ, ಕೆಲವು ಮಾತ್ರ story ಚೆನ್ನಾಗಿರೋದು, ಸ್ವಲ್ಪ ಪ್ರಾಜೆಕ್ಟ್ ಚೆನ್ನಾಗಿರೋದು ನೋಡ್ಕೊಂಡು ಒಪ್ಕೊತಾ ಇದ್ದೀನಿ. ಸೊ ಡೈರೆಕ್ಟರ್ ಸರ್ ಬಂದು ಕತೆ ಹೇಳಿದಾಗ ನನಗೆ ತುಂಬ ಇಷ್ಟ ಆಯಿತು, ಖಂಡಿತವಾಗ್ಲೂ ಮಾಡ್ತೀನಿ ಅಂತ. ಸೊ ಹಾಗಾಗಿ ಈ ಸಿನಿಮಾದಲ್ಲಿ ನಾನಿದ್ದೀನಿ.
ಎಷ್ಟಿದೆ ಸರ್ ಸಾಂಗ್ಸು?
ಸರ್, ಸಿನಿಮಾದಲ್ಲಿ ಹಾಡುಗಳೆಷ್ಟಿದೆ ಸರ್?
ಇದರಲ್ಲಿ ನಾಲ್ಕು ಹಾಡಿದೆ. ಒಂದು ತಾತ ಸಾಂಗು, ಒಂದು ಇಂಟ್ರೊಡಕ್ಷನ್ ಸಾಂಗು, ಒಂದು ರೊಮ್ಯಾಂಟಿಕ್ ಸಾಂಗು, ಮಾಂಟಾಜು. ಹ್ಞೂ.
ಇದು ನಂದು ಎರಡನೇ ಸಿನಿಮಾ, ಆದರೂ ಇದು ಫಸ್ಟ್ ಸಿನಿಮಾ ಥರನೇ ಇದೆ ವರ್ಕ್ ಮಾಡೋದು. ಸೊ ಡೈರೆಕ್ಟ್ರು ಬಂದು ಕತೆ ಹೇಳಿದ್ದಾರೆ. ನಾವು ಸಹ ಡೈರೆಕ್ಟರ್ ಜೊತೆ ಟ್ರಾವೆಲ್ ಮಾಡಿದ್ದೀವಿ, ಉತ್ತರ ಕರ್ನಾಟಕ ಎಲ್ಲ ಟ್ರಾವೆಲ್ ಮಾಡಿದ್ದೀವಿ. ಅಲ್ಲಿ ಹೋದಾಗ ನಮ್ಗೆ ಆಗಿರೋಂಥ ಅನುಭವಗಳು ಹೆಂಗಿತ್ತು ಅಂದರೆ, ಟೋಟಲಿ ನಮ್ಮ ಕಡೆ ಮಾಡೋ ಸಿನಿಮಾಗೂ ಉತ್ತರ ಕರ್ನಾಟಕ ಅವರು ಕಾಸ್ಟ್ಯೂಮ್ ಇರ್ಬೋದು, ಲೊಕೇಶನ್ ಇರ್ಬೋದು, ಅವ್ರು ಇರೋ ಮನೆತನಗಳಿರ್ಬೋದು, ಊಟದ್ರಲ್ಲೂ ಅಷ್ಟೇ ತುಂಬ ಡಿಫ್ರೆಂಟ್ ಇದೆ.
ಸಾರಿ ಕೇಳ್ತೀನಿ, ಯಾಕಂದರೆ ಡಿಲೇ ಆಗಿದೆ. So very sorry about that. ಅದಕ್ಕಾಗಿ ನಾನು ಸಾರಿ ಕೇಳ್ತಾ ಇದ್ದೀನಿ. ಎರಡನೇದು, ಎಲ್ರಿಗೂ ನಾನು thanks ಹೇಳ್ತೀನಿ. ಎಷ್ಟೊತ್ತು ನಮ್ಮ ಜೊತೆ ಇದ್ದು ನಮ್ಮನ್ನ ನೀವು ಬಂಧಿಸಿದ್ದೀರಾ, ನಮಗೆ ಸಾಕ್ welcome ಮಾಡಿದ್ದೀರಾ. ನಾವು ನಿಮಗೆ welcome ಮಾಡ್ತಾ ಇದ್ದೀವಿ. U K love story ಚಿತ್ರತಂಡ ಸಲುವಾಗಿ ನಿಮ್ಗೆಲ್ರೂ ನಾವು welcome ಮಾಡ್ತಾ ಇದ್ದೀವಿ. Thank you. ಹೇಳಿ
ಸರ್, ಏನು ತಮ್ಮ ಹಿನ್ನೆಲೆ ಏನು?
ಸರ್.
ನಿಮ್ಮ ಹಿನ್ನೆಲೆ ಹಿನ್ನೆಲೆ ಏನು?
ನನ್ನ ಬ್ಯಾಕ್ಗ್ರೌಂಡು ನಾನು building engineer cum real estate business ಇದೆ ನಮಗೆ.
ಹ್ಞೂ ಹ್ಞೂ ಸಿನಿಮಾ ಜೊತೆ ಹೇಗೆ ನಂಟು?
ಸಿನಿಮಾ ಮೇಲೆ ಒಂದು ಹುಚ್ಚು ಪ್ರೀತಿ ಸರ್, ಒಂದು ಆಸೆ, ಚಿಕ್ಕ ಒಂದು ಆಸೆ ಇತ್ತು ನಮಗೆ.
ಹ್ಞೂ ಹ್ಞೂ ಹ್ಞೂ
ನಮಗೆ ಸಿನ್ ಬಿಸ್ನೆಸ್ಸಲ್ಲೇ ಸಾಕು, ನಮ್ಮ ನಾವು ಇರೋ ಬಿಸ್ನೆಸ್ಸಲ್ಲೇ ಹಂಗೆ ಇರ್ಬೋದು.
ಹ್ಞೂ ಹ್ಞೂ.
ಸೊ ಇದರಲ್ಲಿ ಬಂದು ಒಂದು ನ್ಯೂ ವೇ, ಒಂದು ನ್ಯೂ ಬಿಸ್ನೆಸ್ನ ನಾವು ಒಳಗಡೆ ಎಂಟ್ರಿ ಆಗಿದ್ದೀವಿ.
ಮೊದಲನೇದಾಗಿ ಕ್ಷಮೆ ಇರಲಿ, ಹಾಗೆ ತುಂಬ thanks. So ನೀವೆಲ್ಲರೂ ನೋಡ್ದ ನೀವೆಲ್ಲರೂ ನೋಡಿದ ಹಾಗೆ ನಮ್ಮ ಚಿತ್ರತಂಡಕ್ಕೆ ಒಂದು ಒಳ್ಳೆ ಸ್ಟಾರ್ಟ್ ಸಿಕ್ಕಿದೆ. ಸೊ ಅಜಯ್ ರಾವ್ ಸರ್ ಬಂದು ಕ್ಲ್ಯಾಪ್ ಮಾಡಿ ಹೋಗಿದ್ದಾರೆ, ಹಾಗೆ ಬಂಡಿ ಮಾಕಾಳಮ್ಮ ತಾಯಿ ಆಶೀರ್ವಾದ ಸಿಕ್ಕಿದೆ. ಸೊ ಒಂದು ಒಳ್ಳೆ ಸ್ಟಾರ್ಟ್ ಸಿಕ್ಕಿದೆ, ಅದು ಅದು ಖುಷಿ ಇದೆ ನನ್ಗೆ. ಫಸ್ಟ್ ಆಫ್ ಆಲ್ ನಮ್ಮ ಮಂಜು ಸರ್ಗೆ ಈ ಅವಕಾಶ ನನಗೆ ಅವಕಾಶ ಕೊಡಿಸಿದಂಥ ಮಂಜು ಸರ್ಗೆ ನಾನು ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಸುಮಾರು ದಿನದಿಂದ ಸರ್ ಯಾವುದಾದ್ರೂ ಒಂದು ಒಳ್ಳೆ ಸಿನಿಮಾ ಇದ್ದರೆ ಹೇಳಿ ಸರ್, ಈ ನಾರ್ಮಲ್ ಕಮರ್ಷಿಯಲ್ ಸಿನಿಮಾಗಳು ಬೇಡ, ಯಾವುದಾದ್ರೂ ಡಿಫ್ರೆಂಟಾಗಿ ಡಿಫ್ರೆಂಟ್ story ಇದ್ದರೆ ಅಥವಾ ಡಿಫ್ರೆಂಟ್ ಟೀಮ್ ಜೊತೆ ಡಿಫ್ರೆಂಟಾಗಿ ವರ್ಕ್ ಮಾಡಬೇಕು ಅನ್ನಿಸ್ತಿದೆ, ಯಾವುದಾದ್ರೂ ಒಳ್ಳೆ story ಇದ್ದರೆ ರೆಫರ್ ಮಾಡಿ ಸರ್ ಅಂತ ತುಂಬ ಸುಮಾರು ದಿನದಿಂದ ಕೇಳ್ಕೊತಿದ್ದೆ. ಸೊ ಫೈನಲಿ ನನಗೊಂದು ಒಳ್ಳೆ ಚಾನ್ಸ್ ಕೊಡಿಸಿದ್ದಾರೆ.
ಎಲ್ಲ ಟಿ ವಿಯಲ್ಲಿ ಯಾವ್ದಾದ್ರು ವರ್ಕ್ ಮಾಡಿದ್ದೀರಾ ಕೇಳು.
So thank you so much sir.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.